ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಅದರದ್ದೇ ಆದ ಮಹತ್ವ ಇದೆ ಅಂತ ನಾನು ಹೇಳಿದ್ದೀನಿ. ಹಾಗೆ ಗ್ರಹಣಕ್ಕೂ ಕೂಡ ಅದರದ್ದೇ ಆದ ಮಹತ್ವ ಇದೆ ಸ್ನೇಹಿತರೆ. ಗ್ರಹಣ ಎಲ್ಲೇ ಆಗಲಿ, ನಮ್ಮ ಕಡೆ ಗ್ರಹಣದ ಪ್ರಭಾವ ಬೀರಲ್ಲ ಅಂದ್ರೂ, ನಮ್ಮ ಕಡೆ ಗ್ರಹಣ ನಡೆಯೋದಿಲ್ಲ ಅಂದ್ರೂ ಅದರ ಪ್ರಭಾವ ಮಾತ್ರ ಬೀರೇ ಬೀರತ್ತೆ ಸ್ನೇಹಿತರೆ. ನಾವೆಷ್ಟೇ ಅಲ್ಲಗಳೆದು ವಾದ ಮಾಡಿದರೂ ಕೂಡ ಅದರ ಪ್ರಭಾವಕ್ಕೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಒಳಗಾಗೆ ಆಗ್ತೀವಿ. ಹಾಗಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮತ್ತು ಗ್ರಹಣದ ಸುತ್ತಮುತ್ತ ದಿನಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಹಳ ಭಗವಂತನ ಧ್ಯಾನದಲ್ಲಿ ನಾವು ಲೀನರಾಗಿರಬೇಕು. ಹಾಗೆ ದಾನ ಧರ್ಮದ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಹಾಗೆ ದಾನ ಧರ್ಮವನ್ನು ಯಥೇಚ್ಛವಾಗಿ ಹುಣ್ಣಿಮೆ, ಅಮಾವಾಸ್ಯೆ,
ಗ್ರಹಣ ದಿನಗಳಲ್ಲಿ ಮಾಡಬೇಕು ಸ್ನೇಹಿತರೆ.
ಯಾಕಂದರೆ ಇಂತಹ ದಿನಗಳು ದಾನದ ಮೂಲಕ ನಮ್ಮ ಪ್ರಾರಬ್ಧ ಕರ್ಮಗಳನ್ನು, ಅಂದರೆ ಕೆಟ್ಟ ಕರ್ಮವನ್ನು ತೆಗೆದುಕೊಳ್ಳುವ ಊರ್ಜೆಗಳನ್ನು ಅತಿ ಹೆಚ್ಚಾಗಿ ಹೊಂದಿರ್ತವೆ. ಹಾಗಾಗಿ ಇಂತಹ ಸಮಯದಲ್ಲಿ ಇಂತಹ ಗ್ರಹಣ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಹಿಂದೆ ಮುಂದಿನ ದಿನಗಳಲ್ಲಿ ಮತ್ತೆ ಪರ್ಟಿಕ್ಯುಲರ್ ಆಗಿ ಆ ದಿನಗಳಲ್ಲಿ ನಾವು ದಾನ ಧರ್ಮವನ್ನು ಮಾಡೋದ್ರಿಂದ ಬಹಳ ಅಂದರೆ ಬಹಳ ಅದ್ಭುತ ಫಲ ಸಿಗುತ್ತೆ ಸ್ನೇಹಿತರೆ. ಅದು ಮನುಷ್ಯರಿಗೆ ಆಗಿರ್ಬೋದು, ನಿಸ್ಸಹಾಯಕರಿಗೆ ಆಗಿರ್ಬೋದು, ಇಲ್ಲವೇ ದಾನಕ್ಕೆ ಯಾರು ಯೋಗ್ಯರಾಗಿರ್ತಾರೋ ಅವರಿಗೆ, ಅಂಥವರಿಗೆ ದಾನ ಕೊಡೋದ್ರಿಂದ ಬಹಳ ಅತ್ಯುತ್ತಮ ಫಲ ಸಿಗುತ್ತೆ ಸ್ನೇಹಿತರೆ. ಹೊಟ್ಟೆ ತುಂಬಿದವರನ್ನ ಕರೆದು ಊಟ ಬಡಿಸಿದ್ರೆ ದಾನದ ರೂಪದಲ್ಲಿ ಅವರಿಗೆ ಅದರ ಬೆಲೆ ತಿಳಿಯೋದಿಲ್ಲ. ಯಾಕಂದರೆ ಅವ್ರು ಮೊದಲೇ ಹೊಟ್ಟೆ ತುಂಬಿದ ಜನ ಆಗಿರ್ತಾರಲ್ವ, ಹಾಗಾಗಿ ಅವರಿಗೆ ಅದರ ಬೆಲೆ ತಿಳಿಯೋದು ಇಲ್ಲ, ಅದಕ್ಕೆ ಸಮರ್ಪಕವಾದ ಒಂದು ಫಲ ನಮಗೆ ಸಿಗೋದು ಇಲ್ಲ ಸ್ನೇಹಿತರೆ. ಅದೇ ಹಸಿದವನಿಗೆ ಅನ್ನ ಕೊಟ್ಟಾಗ ಅವನು ಹಸಿವಿನಿಂದ ನರಳಿರ್ತಾನೆ. ಆಗ ಅವನ ಹೊಟ್ಟೆ ತುಂಬಿದಾಗ ಅವನಿಂದ ಒಂದು ಕೃತಜ್ಞತಾ ಭಾವ ಹೊರಬರುತ್ತೆ. ಅದೇ ಆಶೀರ್ವಾದದ ರೂಪದಲ್ಲಿ ನಮಗೆ ಅನಂತ ಕಾಲದವರೆಗೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾನು ಕೂಡ ಭಕ್ತರಿಗೆ ದಾನದ ಮಹತ್ವ ತಿಳಿಸಿಕೊಡಲೆಂದೇ ದಕ್ಷಿಣೆಯನ್ನು ಸ್ವೀಕರಿಸಲು ಪ್ರಾರಂಭಿಸ್ತಾರೆ. ಅಷ್ಟಕ್ಕೂ ತಾವು ದಾನ ಕೊಡುವುದು ಒಂದು ಹಿಡಿ ಮಣ್ಣೇ ಆಗಿದ್ದರೂ ಅದು ನಮ್ಮದಲ್ಲ, ಅದು ಸಹ ಭಗವಂತನ ಸೃಷ್ಟಿ. ಇನ್ನುಳಿದ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಹೇಳೋದೇನಿದೆ, ಅದು ಆ ಭಗವಂತನ ಕೃಪೆ. ಅವನಿತ್ತುದನ್ನು ಪಡೆದ ನಾವು ಅವನಿಗೆ ಸಂತೃಪ್ತಿಯಾಗುವಂತೆ ವಿನಿಯೋಗಿಸಬೇಕು. ಆದರೆ ಬಾಬಾ ಸದಾ ಹೇಳ್ತಾ ಇದ್ರು, ನಿನ್ನಿಂದ ನಾನು 1 ರೂಪಾಯಿ ದಕ್ಷಿಣೆಯನ್ನು ಪಡಿತಾ ಇದ್ದೀನಿ ಅಂದರೆ ಅದರ 100ರಷ್ಟು ಹಿಂದಿರುಗಿಸಬೇಕಾಗುತ್ತದೆ, ಅದರ ಹೊಣೆ ಸಂಪೂರ್ಣವಾಗಿ ನನ್ನ ಮೇಲಿರುತ್ತೆ ಅಂತೇಳಿ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ನಾವು ಭಗವಂತನ ಹೆಸರಲ್ಲಿ ಯಾರಿಗಾದರೂ ದಾನ ಮಾಡ್ತಾ ಇದ್ದೀವಿ, ಸೇವೆ ಮಾಡ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರ ಕೊಡ್ತಾ ಇದ್ದೀವಿ ಅಂದರೆ ಅದೆಲ್ಲವೂ ಭಗವಂತನಿಗೆ ಒಂದು ಋಣವಾಗಿ ಪರಿಣಾಮ ಬೀರುತ್ತಂತೆ. ಅದಕ್ಕಾಗಿ ಆ ಭಗವಂತ ನಮ್ಮನ್ನು ಕಾಯಬೇಕಾಗತ್ತಂತೆ. ನಾವು ಮಾಡುವ ಇಂಥ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ಪ್ರತ್ಯುತ್ತರವಾಗಿ ಆ ಗುರುವೇ ನಮ್ಮ ಜೊತೆಗೆ ಇರ್ತಾರಂತೆ ಸ್ನೇಹಿತರೆ, ಅಷ್ಟು ಪ್ರಸನ್ನರಾಗ್ತಾರಂತೆ. ಹಾಗಾಗಿ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಗ್ರಹಗಳ ದಿನಗಳಲ್ಲಿ ನಾವು ಯಥೇಚ್ಛವಾದ ಊರ್ಜೆಗಳನ್ನು, ಸಕಾರಾತ್ಮಕ ಊರ್ಜೆಗಳೇ ಆಗಿರ್ಬೋದು, ಹಾಗೆ ನಕಾರಾತ್ಮಕ ಊರ್ಜೆಗಳೇ ಆಗಿರ್ಬೋದು, ಅವು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸುತ್ತಮುತ್ತ ಆವಿರ್ಭವಿಸ್ತಾ ಇರ್ತವೆ. ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಯಥೇಚ್ಛವಾಗಿ ಯಾವುದನ್ನು ಯೋಚಿಸ್ತೀವೋ, ಯಾವುದನ್ನು ಚಿಂತೆ ಮಾಡ್ತಾ ಇರ್ತೀವೋ, ಯಾವುದನ್ನು ಬಯಸ್ತೀವೋ ಅದೇ ನಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಆಲೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಸದಾ ಭಗವಂತನ ನಾಮಸ್ಮರಣೆಯಲ್ಲಿ ನಮ್ಮ ಮನಸ್ಸನ್ನು ನಾವು ಇಟ್ಕೊಂಡಿರಬೇಕು. ಗುರುವಿನ ಧ್ಯಾನದಲ್ಲಿ ಅವರಲ್ಲಿ ನಾವು ಶರಣಾಗುವ ಮನೋಭಾವವನ್ನು ಹೊಂದಿದಾಗ ಮಾತ್ರ ನಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಾಣ್ಬೋದು ಸ್ನೇಹಿತರೆ. ಮನುಷ್ಯರ ತಲೆಯಲ್ಲಿನ ವಿಚಾರ ಲಹರಿಗೆ ಎಟುಕಿದ ಅರ್ಥವೇ ಅಂದರೆ ದಾನ. ತಾನು ಸಂಪಾದಿಸಿದ್ದನ್ನೆಲ್ಲ ತಾನೇ ತನ್ನವರೇ ತಿನ್ನಬೇಕು, ಅನುಭವಿಸಬೇಕೆನ್ನುವ ಇರಾದೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಆದರೆ ಅದು ತಪ್ಪೆನ್ನುತ್ತಾರೆ ಬಾಬಾ. ಶಾಸ್ತ್ರವೂ ಕೂಡ ಅದನ್ನೇ ಹೇಳುತ್ತೆ. ಮಾನವ ಜನಾಂಗದ ಅತಿ ದೊಡ್ಡ ಶಾಪವೇ ಸ್ವಾರ್ಥ. ಯಾರು ಭಗವಂತನಿಗಾಗಲಿ ಗುರುವಿಗಾಗಲಿ ಇತರರಿಗಾಗಲಿ ಏನನ್ನೂ ಅರ್ಪಿಸದೆ ತನಗಾಗಿ ಮಾತ್ರ ಬೇಯಿಸಿ ಉಣ್ಣುತ್ತಾನೋ ಅವನು ಉಣ್ಣುವುದು ಅನ್ನವಲ್ಲ, ಆಹಾರವಲ್ಲ, ಅದು ಬರೀ ಪಾಪ, ಅದು ಮಹಾಪಾಪ ಎನ್ನುತ್ತಾರೆ ಬಾಬಾ. ಇದರ ಹಿನ್ನೆಲೆಯಲ್ಲಿ ಆಲೋಚಿಸಿದಾಗ ಮನುಷ್ಯರು ದಾನ ಮಾಡುವುದೇ ಶ್ರೇಷ್ಠ ಕಾರ್ಯವೆಂದು ತಿಳಿದರೂ ಮನುಜರು ಕೊಟ್ಟಿದ್ದೇ ತನಗೆ ಬಚ್ಚಿಟ್ಟು ಕೆಟ್ಟವರ ಅನೇಕರಿದ್ದಾರಲ್ಲವೇ? ಇನ್ನು ಕೊನೆಯ ಗುಂಪು ದಾನವರದು. ದಾನವರೆಂದರೆ ಯಾರು? ತಕ್ಷಣ ಮನಃ ಪಟಲದ ಮೇಲೆ ಮೂಡುವ ಭೀಕರ ಚಿತ್ರವೇ ಬೇರೆಯಾಗಿರುತ್ತೆ. ದಯೆಯಿಲ್ಲದೆ ಬಡಿದು ಕೊಲ್ಲುವುದು, ನಮ್ಮನ್ನು ಮುರಿದು ಮುಕ್ಕುವುದು, ಕಾಲ ಕೆಳಗೆ ದೈವ ಭಕ್ತರನ್ನ ಸಾತ್ವಿಕರನ್ನ ನಿರ್ದಯದಿಂದ ಕೆಡವಿ ತುಳಿಯುವುದು, ಅಪ್ಪಚ್ಚಿ ಮಾಡುವ ರೌದ್ರ ಆಚರಣೆಯೇ ದಯೆಗೂ ರಕ್ಕಸರಿಗೂ ಬಹಳ ಬಹಳ ದೂರ. ಆದ್ದರಿಂದ ನಾವುಗಳು ಮೈಗೂಡಿಸಿಕೊಳ್ಳಬೇಕಾಗಿರುವುದು ಸಹಜ ಹಿಂಸಾ ಪ್ರವೃತ್ತಿಯನ್ನು ಬಿಟ್ಟುಕೊಟ್ಟು ದಯೆಯನ್ನು, ಕರುಣೆಯನ್ನು, ಅನುಕಂಪವನ್ನು ಹೊಂದಬೇಕು ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಈಗಲೂ ಕೂಡ ಅವರ ವಚನಗಳಲ್ಲಿ ಅವು ಎದ್ದು ಕಾಣ್ತವೆ. ದಾನಕ್ಕೆ, ಒಳ್ಳೆಯ ಕರ್ಮಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಬಾಬಾ ಯಾವಾಗಲೂ ಕೊಡ್ತಾ ಇದ್ರು ಸ್ನೇಹಿತರೆ. ಬಾಬಾ ಯಾವಾಗಲೂ ದಾನದ ಮಹತ್ವದ ಬಗ್ಗೆ, ಸಾತ್ವಿಕ ಆಚರಣೆಗಳ ಬಗ್ಗೆ, ಅದನ್ನೇ ಅಭ್ಯಾಸ ಮಾಡಿಕೊಳ್ಳುವ ಬಗ್ಗೆ ಸವಿವರವಾಗಿ ಹೇಳ್ತಾ ಇದ್ರು.
ದಾನವನ್ನು ಕೊಡಬೇಕಾದ್ರೆ ಅಯ್ಯೋ ಕೊಡ್ಬೇಕಲ್ಲ, ನನ್ನ ಹತ್ರ ಇದೆ, ಅದಕ್ಕೆ ಕೇಳ್ತಾ ಇದ್ದಾರೆ ಇವರು, ಏನಾದ್ರೂ ಸ್ವಲ್ಪ ಕೊಡೋಣ ಅನ್ನೋ ಭಾವದಿಂದ ಯಾವತ್ತೂ ಕೊಡಬಾರ್ದು.
ನಾನು ಕಷ್ಟಪಟ್ಟು ಇಷ್ಟು ವರ್ಷ ಗಳಿಸಿದ್ದೀನಿ, ಅದನ್ನು ಇವನು ಯಾವನೋ ಬಂದು ಬೇಗನೆ ದಾನದ ರೂಪದಲ್ಲಿ ಇಸ್ಕೊಳ್ತಾನೆ ಅನ್ನೋ ಭಾವದಲ್ಲೂ ಕೊಡಬಾರ್ದು ಸ್ನೇಹಿತರೆ. ಏನು ಗೊತ್ತಾಗಿರುತ್ತೆ ಕಷ್ಟ ಅಂತ ಹೇಳಿ ನಾವು ಕಷ್ಟಪಟ್ಟು ಸಂಪಾದನೆ ಮಾಡೋದು, ಇವ್ರು ನೇರವಾಗಿ ಬಂದು ದಾನದ ರೂಪದಲ್ಲಿ ನಮ್ಮ ಹತ್ರ ಇಸ್ಕೊಳ್ತಾರೆ ಅಂತಲೂ ನಾವು ಭಾವವನ್ನು ಹೊಂದಬಾರ್ದು. ನಾವು ಏನೇ ಒಂದು ದಾನವನ್ನು ಕೊಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ವಿಶ್ವಾಸವಿರಬೇಕು, ವಿನಮ್ರತೆ ಇರಬೇಕು, ಉದಾರ ಬುದ್ಧಿ ಕೂಡ ಇರಬೇಕು. ವಾಸ್ತವವಾಗಿ ದಾನವನ್ನು ಯಾರು ನೀಡ್ತಾರೋ ಅವನನ್ನು ಉದ್ಧರಿಸುವವರೇ ಈ ದಾನ ಪಡೆದುಕೊಳ್ಳೋರು. ಅಂದರೆ ನಾವು ಒಂದು ಹಸುವಿಗೆ ಒಂದು ದಾನದ ರೂಪದಲ್ಲಿ ಒಂದು ಗೋಧಿಯನ್ನು ದಾನವನ್ನು ಮಾಡ್ತಾ ಇದ್ದೀವಿ, ಗೋಧಿ ಬೆಲ್ಲವನ್ನು ತಿನ್ನಿಸ್ತಾ ಇದ್ದೀವಿ, ಅಕ್ಕಿಯನ್ನು ತಿನ್ನಿಸ್ತಾ ಇದ್ದೀವಿ, ಇಲ್ಲ ಹುಲ್ಲನ್ನೇ ತಿನ್ನಿಸ್ತಾ ಇದ್ದೀವಿ ಅಂತ ಇಟ್ಕೊಳ್ರಿ. ಇಲ್ಲ ಕಾಗೆಗೆ ಒಂದು ಮುಷ್ಟಿ ಅನ್ನವನ್ನು ಹಾಕಿದ್ದೀವಿ, ಇರುವೆಗೆ 10 ಕಾಳು ಸಕ್ಕರೆಯನ್ನು ಹಾಕ್ತಾ ಇದ್ದೀವಿ, ಇಲ್ಲವೇ ಸ್ವಲ್ಪ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟನ್ನು ಇರುವೆ ಗೂಡು ಹತ್ರ ಉದುರಿಸ್ತಾ ಇದ್ದೀವಿ, ಅವು ತಿನ್ನಲಿ ಅಂತ ಹೇಳಿ. ಹಾಗೆ ಯಾರೋ ರಸ್ತೆಯಲ್ಲಿ ಹಸಿವಿನಿಂದ ಒದ್ದಾಡ್ತಾ ಇದ್ದಾರೆ ಅಂತ ನಮಗೆ ತಿಳಿದಾಗ ಅವರಿಗೆ ಒಂದು ತುತ್ತು ಅನ್ನವನ್ನು ದಾನ ಮಾಡ್ತಾ ಇದ್ದೀವಿ ಅಂದಾಗ ಅಂತಹ ಭಾವ ನಮ್ಮಲ್ಲಿ ಬಂದಿದೆ ಈಗ, ಅಂತಹ ಬದಲಾವಣೆ ನಮ್ಮಲ್ಲಿ ಈಗ ಬಂದಿದೆ ಅಂದರೆ ಅದರ ಅರ್ಥ ಏನು ಗೊತ್ತಾ? ಬಾಬಾ ಸಾಕ್ಷಾತ್ ನಮ್ಮ ಜೊತೆಗಿದ್ದಾರೆ, ನಮ್ಮಿಂದ ಈ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನಾವು ಯಾರಿಗೋ ದಾನವನ್ನು ಮಾಡ್ತಾ ಇದ್ದೀವಿ, ಪಶು ಪಕ್ಷಿಗಳಿಗೆ, ಮನುಷ್ಯರಿಗೆ ಆಗಿರ್ಬೋದು ದಾನವನ್ನು ಮಾಡ್ತಾ ಇದ್ದೀವಿ, ಒಂದು ರೀತಿಯಲ್ಲಿ ಅವರಿಗೆ ಸಹಾಯ ಮಾಡ್ತಾ ಇದ್ದೀವಿ, ಅನುಕೂಲ ಆಗಲಿ ಅಂತ ಹೇಳಿ ಅನ್ನೋದಾದರೆ ಇಂತಹ ಭಾವ ನಮ್ಮಲ್ಲಿ ಮೂಡ್ತಾ ಇದೆ ಅಂದರೆ ಆ ಗುರು, ಆ ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯನಾದ ಆ ಸಾಯಿ ನಮ್ಮ ಜೊತೆಗಿರೋದ್ರಿಂದಲೇ ನಮ್ಮ ಇದೆ ಈ ಭಾವ ಬರ್ತಾ ಇರೋದು ಸ್ನೇಹಿತರೆ. ಈಗ ನಾವು ದಿನನಿತ್ಯ ಬಾಬಾನನ್ನ ಪೂಜಿಸ್ತೀವಿ. ನನ್ನ ಕಷ್ಟಗಳನ್ನು ಕಳೆಯಪ್ಪ, ದುಃಖಗಳಿಂದ ನನ್ನನ್ನು ದೂರ ಇಡಪ್ಪ, ಸಮಸ್ಯೆಗಳಿಂದ ನಮ್ಮನ್ನು ಪಾರ್ ಮಾಡಪ್ಪ, ರಕ್ಷಣೆ ನೀಡಪ್ಪ, ಕುಟುಂಬವನ್ನು ಚೆನ್ನಾಗಿಡಪ್ಪ, ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಅಭ್ಯಾಸ, ಬುದ್ಧಿಯನ್ನು ಕೊಟ್ಟು ಕಾಪಾಡಪ್ಪ, ರಕ್ಷಣೆ ಮಾಡಪ್ಪ, ಅವ್ರು ಎಲ್ಲೇ ಇದ್ದರೂ ಅವರ ರಕ್ಷಣೆಗೆ ನೀನು ನಿಲ್ಲಪ್ಪ ಅಂತ ಹೇಳಿ ನಾವು ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಅಲ್ವಾ? ಯಾಕೆ ಮಾಡ್ತೀವಿ ಹೇಳ್ರಿ? ಬಾಬಾನಲ್ಲಿ ನಮಗೊಂದು ಅವಿನಾಭಾವ ವಿಶ್ವಾಸವಿದೆ, ಬಾಬಾ ನಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸ್ತಾರೆ ಅನ್ನುವ ನಂಬಿಕೆ ಇದೆ ಅಲ್ವಾ? ಆ ನಂಬಿಕೆಯ ಪ್ರಕಾರ ಬಾಬಾ ನಡ್ಕೊಳ್ಳಿಕ್ಕೆ ಶುರು ಮಾಡಿಬಿಡ್ತಾರೆ. ನಾವು ಯಾವಾಗ ಅವರ ಶರಣದಲ್ಲಿ ಶರಣಾಗ್ತೀವೋ ಆ ಕ್ಷಣವೇ ಅವರು ನಮ್ಮನ್ನು ಅವರ ಶರಣದಲ್ಲಿ ತಗೊಳ್ತಾರೆ, ನಮ್ಮ ಪರವಾಗಿ ಅವರು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ, ನಾವೀಗ ಕೆಲವೊಂದು ಸಾರಿ ಅನ್ಕೊಳ್ತೀವಿ, ಒಬ್ಬೊಬ್ಬರಿಗೆ ಬೇಡಿದ ತಕ್ಷಣವೇ ಫಲ ಸಿಕ್ಬಿಡತ್ತೆ, ಒಂದು ವಾರದೊಳಗೆ ಬಾಬಾನನ್ನು ಪೂಜಿಸಿದ್ರೆ ಫಲ ಸಿಗತ್ತೆ, ಒಂದು ತಿಂಗಳೊಳಗೆ ಸಿಕ್ಬಿಡತ್ತೆ. 9 ಗುರುವಾರ 9 ದೀಪಗಳ ಆರಾಧನೆ ಮಾಡ್ತಿದ್ದ ಹಾಗೆ ಕೆಲವರಿಗೆ ಫಲ ಸಿಕ್ಕಿದೆ ಸ್ನೇಹಿತರೆ. ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಕೆಲಸ ಸಿಕ್ಕಿದೆ, ಮದುವೆ ಆಗಿದೆ, ಮಗು ಆಗಿದೆ. 9 ಗುರುವಾರ ಸಾಯಿ ವ್ರತ ಮಾಡ್ತಿದ್ದ ಹಾಗೆ ನನಗೆ ಒಬ್ಬ ಮಗ ಹುಟ್ಟಿದ ಅಂತಲೂ ಕೂಡ ಒಬ್ರು ಹೇಳಿದ್ದಾರೆ. ತುಂಬ ವರ್ಷಗಳಿಂದ ನನಗೆ ಮಕ್ಕಳಾಗಿರ್ಲಿಲ್ಲ, ನಾನು ಕೊನೆಯದಾಗಿ ಭರವಸೆ ಇಟ್ಟು ಬಾಬಾನಲ್ಲಿ ಶರಣಾಗಿ ನಾನು ಈ ರೀತಿ ಅದ್ಭುತವನ್ನು, ಪವಾಡವನ್ನು ನನ್ನ ಜೀವನದಲ್ಲಿ ಕಂಡಿದ್ದೀನಿ ಅಂತಲೂ ಕೂಡ ಎಷ್ಟೋ ಜನ ಹೇಳಿದ್ದಾರೆ. ಹಾಗೆ ಕೆಲಸ ಕೂಡ ಒಳ್ಳೆಯದಾಗಿ ಸಿಕ್ಕಿದೆ, ಹಾಗೆ ಬಾಬಾ ನನ್ನ ಜೊತೆಗೆ ಸದಾ ಇರುವ ಅನುಭವ ಅನುಭೂತಿಯನ್ನು ಸಹ ಮೂಡಿಸ್ತಾ ಇದ್ದಾರೆ ಅಂತಲೂ ಕೂಡ ಎಷ್ಟೋ ಜನ ಹೇಳಿದ್ದೀರಾ ಅಲ್ವಾ? ಕೆಲವರಿಗೆ ಬೇಗನೆ ಫಲ ಸಿಗುತ್ತೆ, ಕೆಲವರಿಗೆ ಬೇಗ ಫಲ ಸಿಗ್ತಾ ಇಲ್ಲ ಅಂಥೇಳಿ ನೀವು ಬಾಬಾನಲ್ಲಿ ವಿಶ್ವಾಸ ಕಳ್ಕೊಂಡು ಹಿಂದೆ ಸರಿಬೇಡ್ರಿ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಕರ್ಮ ಕಳೆಯುವ ಕೆಲಸ ಮಾಡ್ತಾ ಇರ್ತಾರೆ ಬಾಬಾ. ಅವರಿಗೆ ಪುಣ್ಯ ಪ್ರಾಪ್ತಿಯಾಗುವ ಸಮಯ ಸಂದರ್ಭ ಕೂಡ ಬಂದಿತ್ತು. ಬಾಬಾನು ಕೂಡ ಅವರಿಗೆ ಕೈ ಹಿಡಿದು ಒಳ್ಳೆ ದಾರಿಯನ್ನು ತೋರಿಸಿ ಅವರಿಗೆ ಒಂದು ಸನ್ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರ ಇಚ್ಛೆಗಳನ್ನ ಪರಿಪೂರ್ಣವಾಗಿ ಈಡೇರಿಸಿದರು. ಅದೇ ಕೆಲವರಿಗೆ ಸ್ವಲ್ಪ ತಡ ಆಗ್ತಾ ಇದೆ ಅಂದರೆ ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಅಂದರೆ ಸಂಚಿತ ಕರ್ಮದಲ್ಲಿ ನಾವೇನು ಕೆಟ್ಟದನ್ನು ಮಾಡಿರ್ತೀವಲ್ವ, ಅದರ ಪರಿಣಾಮವೇ, ಅದರ ಫಲವೇ ನಾವು ಈ ವರ್ತಮಾನದಲ್ಲಿ ಭೋಗಿಸ್ತಾ ಇರ್ತೀವಿ. ಕಷ್ಟ, ದುಃಖ, ಸಮಸ್ಯೆಗಳು, ಅವಮಾನ, ನಿಂದನೆಗಳೆಂಬ ಹೆಸರಲ್ಲಿ ನಮ್ಮನ್ನು ಮೊದಲು ಇದರಿಂದ ಮುಕ್ತರಾಗಿಸ್ಬೇಕು. ಆವಾಗಲೇ ನಾವೇನು ಇಚ್ಛಿಸ್ತೀವಲ್ವ ಒಳ್ಳೆಯದನ್ನು, ಅದು ಅವರಿಗೆ ಕೊಡಲಿಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲು ಒಬ್ಬ ಗುರುವಾಗಿ ಅವರು ನಮಗೆ ಈ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ದಾರಿ ತೋರಿಸ್ತಾರೆ. ಏನಪ್ಪ ಅಂದರೆ ನಮ್ಮ ಮನಸ್ಸಲ್ಲಿ ಅಂದರೆ ನಾವು ಅವರನ್ನು ಪೂಜಿಸ್ಲಿಕ್ಕೆ ಶುರು ಮಾಡಿದ್ಮೇಲೆ, ಶರಣಾದ್ಮೇಲೆ ಅವರ ಹೃದಯದಲ್ಲಿ ನಮ್ಮ ವಾಸವಿರುತ್ತೆ, ನಮ್ಮ ಹೃದಯದಲ್ಲಿ ಸಾಯಿಯ ವಾಸವಿರುತ್ತೆ ಅಲ್ವಾ? ನಮ್ಮ ಹೃದಯದಲ್ಲಿ ಅವರ ವಾಸವಿದೆ ಅಂದರೆ ನಮ್ಮನ್ನು ಯಾವ ರೀತಿಯ ದಾರಿಯಲ್ಲಿ ತಗೊಂಡು ಹೋಗಬೇಕು ಅಂತೇಳಿ ಆ ಗುರು ನಿರ್ಧಾರ ಮಾಡಿರ್ತಾರೆ. ನಾವು ದಿನನಿತ್ಯ ಬಾಬಾನಿಗೆ ಶರಣಾದ್ಮೇಲೆ, ಅವರ ಶರಣದಲ್ಲಿ ಹೋದ್ಮೇಲೆ ನಮ್ಮ ದಿನನಿತ್ಯದ ಜೀವನವನ್ನು ನಾವು ನಿರ್ಧಾರ ಮಾಡೋದಿಲ್ಲ, ಅದು ಬಾಬಾ ನಿರ್ಧಾರ ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಮನಸ್ಸು ಪರಿವರ್ತನೆಗೊಳ್ತಾ ಇದೆ. ನಾವೀಗ ಹಿಂದಿನಂತಿಲ್ಲ, ಒಳ್ಳೆಯದನ್ನು ಯೋಚಿಸ್ತಾ ಇದ್ದೀವಿ, ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ, ದಾನ ಧರ್ಮ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇರುವೆಗಳಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಕೈಲಾದಷ್ಟು ಆಹಾರ ನೀರನ್ನು ಕೊಡ್ತಾ ಇದ್ದೀವಿ. ಹಾಗೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ವರ್ತಿಸ್ತಾ ಇಲ್ಲ, ಯಾರಿಗೂ ಸಹ ಕೆಟ್ಟದನ್ನು ಬಯಸ್ತಾ ಇಲ್ಲ. ಈಗ ನಮ್ಮಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆ ಆಗಿದೆ. ಅದರ ಪ್ರಕಾರ ನಾವೇನು ಮಾಡ್ತಾ ಇದ್ದೀವಿ, ಈಗ ಬಾಬಾರವರ ಹೆಸರಲ್ಲಿ ದಿನನಿತ್ಯ ಯಾರಿಗಾದರೂ ನಿಸ್ಸಹಾಯಕರಿಗೆ ಸೇವೆ ಮಾಡ್ತಾ ಇದ್ದೀವಿ, ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ತಾ ಇದ್ವಿ. ಒಂದು ನಾಯಿ ಬಂದರೆ ಅದಕ್ಕೇನೋ ನಮ್ಮ ಕೈಯಿಂದ ಆದಷ್ಟು ಬಿಸ್ಕೆಟನ್ನು ಕೊಡ್ತಾ ಇದ್ದೀವಿ, ಇಲ್ಲ ಇರುವೆಗಳು ಕಂಡ್ರೆ ಅಲ್ಲಿ ಹೋಗಿ ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾ ಇದ್ದೀವಿ.
ಇರುವೆಗಳು ಕಂಡ್ರೆ ಸ್ವಲ್ಪ ಹಿಟ್ಟನ್ನು ಹಾಕ್ತಾ ಇದ್ದೀವಿ. ಹಾಗೆ ಪಕ್ಷಿಗಳು ಹಾರಾಡ್ತಾ ಇದ್ದಾವೆ ಅಂದರೆ ಅವುಗಳಿಗೆ ಸ್ವಲ್ಪ ಕಾಳನ್ನು ಕೊಡ್ತಾ ಇದ್ದೀವಿ, ನೀರನ್ನು ಕೊಡ್ತಾ ಇದ್ದೀವಿ, ಹಸುವಿಗೆ ಆಹಾರವನ್ನು ಕೊಡ್ತಾ ಇದ್ದೀವಿ. ಈ ರೀತಿಯೆಲ್ಲ ನಮ್ಮಲ್ಲಿ ನಮಗೆ ತಿಳಿಯದ ರೀತಿಯಲ್ಲಿ ನಮಗೆ ಈಗ ಬದಲಾವಣೆ ಆಗ್ತಾ ಇದೆ ಅಂದರೆ ಅದು ಗುರುವು ನಮ್ಮ ಕೈ ಹಿಡಿದಿದ್ದಕ್ಕೆ ಸಾಧ್ಯ ಆಗಿರೋದು. ಅವರ ವಶದಲ್ಲಿ ನಾವಿದ್ದೀವಿ, ಈಗ ಅವರಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಅವರು ನಮ್ಮ ಕೈ ಹಿಡಿದು ಸಾಗಿಸ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಈ ರೀತಿಯೆಲ್ಲ ಪರಿವರ್ತನೆ ಆಗಿದ್ದೀವಿ. ಹಾಗಾಗಿ ನಾವು ಹಿಂದಿನಂತಿಲ್ಲ, ಈಗ ನಾವು ಸಂಪೂರ್ಣವಾಗಿ ಬದಲಾಗ್ತಾ ಇದ್ದೀವಿ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತೆ ಸ್ನೇಹಿತರೆ. ಇದು ಕೂಡ ಸೂಚನೆ ಆಗಿರುತ್ತೆ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ. ಯಾಕೆ ನಮಗೆ ಈ ರೀತಿ ಮನೋಭಾವವನ್ನು ಹುಟ್ಟಿಸ್ತಾರೆ ಅಂದರೆ ದಾನ ಧರ್ಮ ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ನಿಸ್ಸಹಾಯಕರಿಗೆ ಆಗಿರ್ಬೋದು, ಯಾಕೆ ನಮ್ಮಿಂದ ಈ ರೀತಿ ಸೇವೆ ಮಾಡೋ ಹಾಗೆ ಬಾಬಾ ಮಾಡ್ತಾ ಇದ್ದಾರೆ ಅಂದರೆ ನಾವು ಕೊಡುವ ದಾನ ಇದೆಯಲ್ಲ ಅದು ನಮ್ಮ ಕೆಟ್ಟ ಕರ್ಮವನ್ನು ಕಳೆಯುತ್ತೆ ಸ್ನೇಹಿತರೆ.
ಕೆಟ್ಟದನ್ನ ಕಳ್ಕೊಂಡ್ರೆ ತಾನೇ ನಾವು ಒಳ್ಳೇದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು.
ಅಲ್ಲಿರುವ ಅನಾರೋಗ್ಯವನ್ನು ಕಳ್ಕೊಂಡ್ಮೇಲೆ ತಾನೇ ನಾವು ಆರೋಗ್ಯವಂತರಾಗೋದು. ಅದಕ್ಕೆ ನಾವೇನು ಮಾಡಬೇಕು, ಆರೋಗ್ಯವಂತರಾಗುವ ಪ್ರಯತ್ನವನ್ನು ಪಡಲೇಬೇಕಲ್ವಾ. ಅದೇ ರೀತಿ ಇದು ಕೂಡ ಬಾಬಾರವರನ್ನ ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ ಅವರಲ್ಲಿ ನಮ್ಮ ಅನೇಕ ರೀತಿಯ ಇಚ್ಛೆಗಳನ್ನು ಇಟ್ಟಿರ್ತೀವಿ. ಅದು ಕೆಲಸದ್ದೇ ಆಗಿರ್ಬೋದು, ಸಂತಾನ ಫಲಕ್ಕಾಗಿಯೇ ಆಗಿರ್ಬೋದು, ಇಲ್ಲವೇ ಮದುವೆ ಯೋಗಕ್ಕೆ ಆಗಿರ್ಬೋದು, ಇಲ್ಲವೇ ಇನ್ಯಾವುದೋ ರೀತಿಯ ಒಂದು ಫಲದ ಅಪೇಕ್ಷೆ ಇಟ್ಟು ನಾವು ಬಾಬಾನಲ್ಲಿ ಶರಣಾಗಿದ್ದೀವಿ ಅಂದರೆ ಮೊದಲು ಅವರು ನಮ್ಮನ್ನು ಪರಿವರ್ತನೆ ಮಾಡೋ ಕೆಲಸವನ್ನೇ ಮಾಡೋದು ಸ್ನೇಹಿತರೆ. ಒಬ್ಬ ಗುರುವಾಗಿ ನಮಗೆ ಕೆಲವು ಪಾಠಗಳನ್ನು ಕಲಿಸ್ತಾ ಕಲಿಸ್ತಾ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ಹೇಳಿ ಗುರುತಿಸುವಷ್ಟು ಸಮರ್ಥರನ್ನಾಗಿಸ್ತಾರೆ ಮೊದಲು. ನಂತರ ನಮ್ಮಿಂದ ಒಳ್ಳೆಯ ದಾನ ಧರ್ಮದ ಸೇವೆ ಆಗುವಂತೆ ನೋಡ್ಕೊಳ್ತಾರೆ, ನಮ್ಮ ಮನಸ್ಸನ್ನು ಪರಿವರ್ತನೆಗೊಳಿಸ್ತಾರೆ. ನಂತರ ನಾವು ಪ್ರಾಮಾಣಿಕವಾಗಿ ಇದ್ದುದ್ರಲ್ಲೇ ತೃಪ್ತಿ ಪಡುವಂಥ ಮನೋಭಾವವನ್ನು ಕೊಡ್ತಾರೆ.
ನೀನು ಎಷ್ಟು ಇನ್ನೊಬ್ಬರಿಗೆ ಮೋಸ ಮಾಡದೆ, ವಂಚನೆ ಮಾಡದೆ, ಕೆಟ್ಟದನ್ನ ಬಯಸದೆ ಎಷ್ಟು ಪ್ರಾಮಾಣಿಕವಾಗಿ ನೀನಿರ್ತೀಯೋ ಅಷ್ಟೇ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅನ್ನುವ ಪಾಠವನ್ನ ಕಲಿಸ್ತಾರೆ.
ಎಲ್ಲ ಪಾಠವನ್ನ ಅವ್ರು ನಮ್ಮ ಜೊತೆಗಿದ್ದೇ ಕಲಿಸ್ತಾರೆ.
ಇದರಿಂದ ಏನಾಗುತ್ತೆ ಅಂದ್ರೆ ಹಂತ ಹಂತವಾಗಿ ನಾವು ಒಂದೊಂದೇ ಮೆಟ್ಟಿಲು
ಒಳ್ಳೆಯದ್ರ ಕಡೆ ಹತ್ತುತ್ತಾ ಹೋಗ್ತೀವಿ, ನಮ್ಮಿಂದ ಕೆಟ್ಟದು ಇಳಿತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ನಕಾರಾತ್ಮಕತೆ ಅನ್ನೋದು ದೂರವಾಗ್ತಾ ಹೋಗುತ್ತೆ, ಸಕಾರಾತ್ಮಕ ಊರ್ಜೆಗಳು ನಮ್ಮನ್ನು ಆವರಿಸ್ತಾ ಹೋಗ್ತವೆ. ಆಗ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗ್ತೀವಿ. ನಾನೀಗ ಎಷ್ಟು ಬದಲಾಗಿದ್ದೀನಿ, ನನ್ನಿಂದ ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ಅದರಿಂದ ಇನ್ನೊಬ್ಬರಿಗೆ ಉಪಯೋಗ ಆಗ್ತಾ ಇದೆ, ಅದರಿಂದ ನಂಗೆ ಸಂತೋಷ ಸಿಗ್ತಾ ಇದೆ ಅಂದರೆ ಖಂಡಿತ ಗುರುವು ನಮ್ಮ ಜೊತೆಗಿದ್ದು ನಮ್ಮಿಂದ ಇಂತಹ ಕೆಲಸವನ್ನು ಮಾಡಿಸೋದು ಸ್ನೇಹಿತರೆ. ಹೀಗೆ ನಮ್ಮಲ್ಲಿ ಒಂದೊಂದೇ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗ್ತಾ ಹೋದ ಹಾಗೆ ನಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ನಮ್ಮ ಭವಿಷ್ಯದ ಚಿಂತೆ ಮಾಡೋದೇ ಬೇಡ, ಅದು ತಾನಾಗಿಯೇ ಸೃಷ್ಟಿಯಾಗತ್ತೆ. ಯಾಕಂದರೆ ಈಗ ಈ ವರ್ತಮಾನದಲ್ಲಿ ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗ್ತಾ ಇದಾವಲ್ವಾ, ಅದರ ಫಲವೇ ನಮ್ಮ ಭವಿಷ್ಯವಾಗಿರುತ್ತೆ.
ಹಾಗಾಗಿ ನಾಳೆ ಗ್ರಹಣ ಇದೆ.
ನಾಳೆ ದಿನ ನೀವು ಹಸಿವಿಗಾಗಿರ್ಬೋದು ಸ್ವಲ್ಪ ಗೋಧಿ ಬೆಲ್ಲವನ್ನು ಕೊಡ್ರಿ, ಬೇಯಿಸಿ ಆದರೂ ಕೊಡ್ರಿ. ಗೋಧಿ ಕಡಿಯ ಜೊತೆ ಬೆಲ್ಲವನ್ನು ಪುಡಿ ಮಾಡಿ ಆ ಹಸುವಿಗೆ ಕೊಡ್ರಿ. ಹಾಗೆ ನಾಯಿಗೆ ರೊಟ್ಟಿ ಆಗಿರ್ಬೋದು, ಹಾಲಾಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಇಲ್ಲ ಒಂದು ತುತ್ತು ಅನ್ನ ಆಗಿರ್ಬೋದು, ನೀವು ನಾಳೆ ಕೊಡಲೇಬೇಕು ಸ್ನೇಹಿತರೆ. ಬುಧವಾರ ಮತ್ತು ಗುರುವಾರ ಈ ದಾನಗಳನ್ನು ನೀವು ಮಾಡಲೇಬೇಕು ಸ್ನೇಹಿತರೆ. ಇದರಿಂದ ನಿಮ್ಮ ಹಿಂದಿನ ಜನ್ಮದ ಸಂಚಿತ ಕೆಟ್ಟ ಕರ್ಮ ಕಳೀಲಿಕ್ಕೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಈ ರೀತಿಯಾಗಿ 5 ರೀತಿಯ ದಾನಗಳನ್ನು ಮಾಡಿರಿ. ಇರುವೆಗೆ ಸಕ್ಕರೆ ಅಥವಾ ಗೋಧಿ ಹಿಟ್ಟು ಇಲ್ಲವೇ ಅಕ್ಕಿ ಹಿಟ್ಟು ಅಂದರೆ ಇರುವೆ ಗೂಡ ಹತ್ರ ಸುತ್ತಮುತ್ತ ಹಾಕ್ಬರ್ರಿ, ಕಾಣಿಸ್ದಲ್ಲಿ ಅವುಗಳು ಅವು ತಿನ್ನುವಂತೆ ಅವಕ್ಕೆ ಸಿಗಬೇಕು, ಆ ರೀತಿ ನೀವು ಹಾಕ್ಬರ್ಬೇಕು. ಪಕ್ಷಿಗಳಿಗೆ ಎಲ್ಲೋ ನೀವು ಬೆಳಗ್ಗೆ ವಾಕ್ ಹೋಗ್ತೀರಾ, ಪಾರ್ಕಿಗೆ ಹೋಗ್ತೀರಾ, ಅಲ್ಲಿ ಪಕ್ಷಿಗಳು ಕಾಣಿಸ್ತವೆ, ಗುಬ್ಬಿಗಳು ಕಾಣಿಸ್ತವೆ ಅಂದರೆ ಹೋಗಬೇಕಾದ್ರೆ ಸ್ವಲ್ಪ ನಿಮ್ಮ ಜೇಬಲ್ಲಿ ಏನೋ ಒಂದು ಕಾಳು, ಹೆಸರು ಕಾಳಾಗಿರ್ಬೋದು, ಅಕ್ಕಿ ಕಾಳಾಗಿರ್ಬೋದು, ಇಲ್ಲವೇ ಇನ್ಯಾವುದಾದ್ರೂ ಗುಬ್ಬಿಗಳು ಪಕ್ಷಿಗಳು ತಿನ್ನುವಂಥ ಬೆಳಗಡಲೆ ಆಗಿರ್ಬೋದು, ಈ ರೀತಿ ಕಾಳುಗಳನ್ನು ನಿಮ್ಮ ಹತ್ರ ಇಟ್ಕೊಂಡು ಹೋಗ್ರಿ. ಗುಬ್ಬಿಗಳು ಪಕ್ಷಿಗಳು ಎಲ್ಲೆಲ್ಲಿ ವಾಸವಾಗಿರ್ತವೆ ಅಂತೇಳಿ ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ನೀವು ದಿನನಿತ್ಯ ಓಡಾಡ್ತಾ ಇರ್ತೀರಾ, ವಾಕ್ ಮಾಡ್ತಾ ಇರ್ತೀರಲ್ವ, ಆ ಜಾಗದಲ್ಲಿ ಸ್ವಲ್ಪ ಹರಡ್ಬರ್ರಿ. ನೀವು ಒಂದು ದಿನ ಆ ಥರ ಮಾಡಿದ್ರಿ ಅಂದರೆ ಎರಡನೇ ದಿನನೂ ಅವು ಕಾಯ್ತವೆ, ಮೂರನೇ ದಿನನೂ ನಿಮ್ಮನ್ನು ಕಾಯ್ತವೆ ಸ್ನೇಹಿತರೆ. ಈ ರೀತಿ ನಿಮ್ಮ ಮತ್ತೆ ಈ ಪ್ರಕೃತಿ ಮತ್ತು ಈ ಪ್ರಾಣಿ ಪಕ್ಷಿಗಳ ನಡುವೆ ಒಂದು ಅವಿನಾಭಾವ ಸಂಬಂಧ ಏರ್ಪಡುತ್ತೆ. ಮನುಷ್ಯರು ಹರಸಿಕೊಡದಂತಹ ಸುಖ, ಶಾಂತಿ, ನೆಮ್ಮದಿಯನ್ನು ಆ ಪ್ರಾಣಿ ಪಕ್ಷಿಗಳು ನಮಗೆ ಕೊಡ್ತವೆ ಸ್ನೇಹಿತರೆ. ಹಾಗಾಗಿ ಗುರುವು ನಮ್ಮಿಂದ ಇಂತಹ ಕೆಲಸಗಳನ್ನು ಮಾಡಿಸೋದು. ಇದಕ್ಕಾಗಿ ನೀವು ಸಾವಿರಾರು ರೂಪಾಯಿ ಏನು ಖರ್ಚು ಮಾಡೋದು ಬೇಡ ಅಲ್ವಾ? ನಿಮ್ಮನೇಲಿರುವ ಪದಾರ್ಥಗಳೇ, ನಿಮ್ಮನೇಲಿ ಸಕ್ಕರೆ ಇರುತ್ತೆ, ಹಿಟ್ಟಿರುತ್ತೆ, ಹಾಗೆ ಬೆಲ್ಲ ಇರುತ್ತೆ, ಈ ರೀತಿ ಪದಾರ್ಥಗಳನ್ನು ನೀವು ದಾನ ಮಾಡ್ಬೋದು. ದಿನನಿತ್ಯ ಬೇಕಾದರೆ ಇದೇ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಪ್ರಾಣಿ ಪಕ್ಷಿಗಳಿಗೆ, ಈ ಪ್ರಕೃತಿಗೆ ಹತ್ತಿರವಾಗುವ ಹಾಗೆ ಅವಿನಾಭಾವ ಸಂಬಂಧವನ್ನು ಏರ್ಪಡಿಸ್ಕೊಳ್ಬೋದು. ಇಲ್ಲ ಇದು ಆಗಲ್ಲ ಅಂದವರು ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಗ್ರಹಣದಂತಹ ಸಂದರ್ಭಗಳಲ್ಲಿ, ವಿಶೇಷವಾದ ದಿನಗಳಲ್ಲಿ, ಗುರುವಾರದ ದಿನಗಳಲ್ಲಿ ಗುರುವಿಗೆ ಇಷ್ಟವಾಗುವ ಇಂತಹ ಕೆಲಸಗಳನ್ನು ಮಾಡಿದರೆ ಗುರುವಿನ ಕಾರುಣ್ಯಕ್ಕೆ ನೀವು ಪಾತ್ರರಾಗ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಂಕಷ್ಟಗಳು ಒಂದೊಂದಾಗಿ ದೂರವಾಗ್ತಾ ಹೋಗ್ತಾರೆ. ಯಾಕಂದರೆ ಆ ಗುರುವು ಇಂಥ ನಿಮ್ಮ ವಿಚಾರಗಳಿಂದ, ಇಂಥ ನಿಮ್ಮ ನಡವಳಿಕೆ, ರೀತಿ ನೀತಿಗಳಿಂದ ಅವರು ಪ್ರಸನ್ನರಾಗ್ತಾರೆ. ಸ್ವಯಂ ಅವರೇ ನಿಮ್ಮ ಜೊತೆಗಿದ್ದು ನಿಮ್ಮ ಜೀವನವನ್ನು ನೀವು ಇಚ್ಛಿಸುವ ರೀತಿಯಲ್ಲಿ ಬದಲಾವಣೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಒಂದು ಮಗುವಿನ ಫಲವನ್ನು ಕೊಡ್ತಾರೆ, ಹಾಗೆ ಕೆಲಸವನ್ನು ಕೊಡ್ತಾರೆ, ನೀವು ಇಷ್ಟಪಡುವಂಥ ಕೆಲಸವನ್ನು ಕೊಡ್ತಾರೆ, ನೀವು ಇಷ್ಟಪಡುವಂಥ ವರ ವಧುವನ್ನು ನಿಮಗೆ ಕರುಣಿಸಿ ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಎಲ್ಲ ಭಾರವನ್ನು ಗುರುವೇ ನೀನೇ ನೋಡ್ಕೊಳ್ಳಪ್ಪ, ನಾನೇ ನಿನ್ನಲ್ಲಿ ಶರಣಾಗ್ಬಿಟ್ಟಿದ್ದೀನಿ, ನನ್ನ ಜೀವನವನ್ನು, ನನ್ನ ಭವಿಷ್ಯವನ್ನು ನೀನು ಯಾವ ರೀತಿ ನನಗೆ ಮಾಡಿಕೊಡ್ತೀಯೋ ಅದರಲ್ಲೇ ನಾನು ಸಂತೃಪ್ತ ಭಾವವನ್ನು ಹೊಂದಿ ಅದರಲ್ಲಿ ನಾನು ಜೀವನ ಮಾಡ್ತೀನಿ ಅನ್ನುವ ಪೂರ್ಣ ಭರವಸೆಯಿಂದ ನಾವು ಬಾಬಾನಲ್ಲಿ ಶರಣಾದರೆ ಅದೇ ರೀತಿಯ ವಿಶ್ವಾಸದಿಂದ ಅವರು ನಮ್ಮ ಜೀವನವನ್ನು ಕಟ್ಟಿಕೊಡ್ತಾರೆ ಸ್ನೇಹಿತರೆ. ಅದು ಬಿಟ್ಟು ನಾವು ಗುರುವನ್ನು ನಂಬಿದ್ದೀವಿ, ಆದರೂ ನಮಗೆಲ್ಲೋ ಒಂಥರ ಅನುಮಾನ, ಬಾಬಾ ನಡೆಸ್ಕೊಡ್ತಾರೋ ಇಲ್ಲೋ, ಮಾಡಿಕೊಡ್ತಾರೋ ಇಲ್ಲೋ, ನಾನು ಇಷ್ಟು ವರ್ಷ ಆಯ್ತು ಪೂಜೆ ಮಾಡಿ, ಇಷ್ಟು ದಿನ ಆಯಿತು, ಆದರೂ ಕೂಡ ನಾನು ಅಂದ್ಕೊಂಡಿದ್ದಾಗಿಲ್ಲ. ಅದು ಬಾಬಾರವರ ತಪ್ಪಲ್ಲ, ಅದು ನಮ್ಮ ಮನಸ್ಸಿನ, ನಮ್ಮ ಆಲೋಚನೆಯ ತಪ್ಪು ಸ್ನೇಹಿತರೆ. ಅಂದರೆ ಭಗವಂತ ನಮಗೆ ಏನಾದರೂ ಒಳ್ಳೆಯದನ್ನು ಕೊಡಬೇಕು ಅಂದರೆ ಆ ಗುರುವು ನಾವು ಇಚ್ಛಿಸುವ ಇಚ್ಛೆಗಳನ್ನಾಗಿರ್ಬೋದು, ನಾವು ಬಯಸುವ ಯಾವುದೇ ಒಂದು ವಸ್ತುವನ್ನಾಗಲಿ ನಮಗೆ ಕೊಡಬೇಕು ಅಂದರೆ ಅದಕ್ಕಿಂತ ಮೊದಲು ನಮ್ಮ ಪರೀಕ್ಷೆಗಳನ್ನು ಮಾಡ್ತಾರೆ. ಆ ಪರೀಕ್ಷೆಯ ಮೂಲಕ ನಮ್ಮಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸ್ತಾರೆ, ನಮ್ಮನ್ನು ಮೊದಲು ಪರಿವರ್ತನೆಗೊಳಿಸ್ತಾರೆ. ಆ ಪರಿವರ್ತನೆಯಲ್ಲಿ ನಾವು ಎಷ್ಟು ದೃಢವಾಗಿ ನಿಲ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲ ಕೊಡ್ತಾರೆ ಸ್ನೇಹಿತರೆ. ಗುರುವಿನ ಪರೀಕ್ಷೆ ಇದಾಗಿರುತ್ತೆ ಅಲ್ವಾ?
ಹಾಗಾಗಿ ಬಾಬಾರವರನ್ನ ನಂಬಿ ನಡೀತಾ ಇದ್ದೀರಿ ಅಂದ್ರೆ
ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ್ರಿ, ಭಯನೂ ಪಡಬೇಡ್ರಿ. ನಿಶ್ಚಿಂತೆಯಿಂದ ಅವರ ಪಾದಗಳಿಗೆ ನೀವು ಏನನ್ನು ಅರ್ಪಣೆ ಮಾಡಬೇಕು ಅಂತ ಇದ್ದೀರಲ್ಲ, ಭಾರಗಳನ್ನು ಹಾಕ್ರಿ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡಿರಿ. ಅದು ಯಾವುದೇ ಕೆಲಸ ಆಗಿರಲಿ ಅದನ್ನೇ ಮಾಡ್ತಾ ಇರ್ರಿ. ಸದಾ ಬಾಬಾರವರ ಸ್ಮರಣೆಯಲ್ಲಿ ನೀವಿರ್ರಿ. ನಿಮ್ಮ ಚಿಂತನೆಯನ್ನು ಅವ್ರು ಮಾಡ್ತಾ ಇರ್ತಾರೆ. ನಾವೆಲ್ಲೇ ಕೆಲಸಕ್ಕೆ ಹೋಗಿರಲಿ, ನಮ್ಮ ಮಕ್ಕಳನ್ನ ಸದಾ ನೆನೆಸ್ಕೊಳ್ತೀವಲ್ವ. ಮನೆಯಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೇನೋ, ಶಾಲೆಗೆ ಹೋದ್ರೆ ಏನೋ, ಬಂದರೆ ಏನೋ, ಈ ರೀತಿಯಾಗಿ ನಮ್ಮ ಮಕ್ಕಳ ಬಗ್ಗೆನೇ ನಮಗೆ ನೆನಪಿರುತ್ತಲ್ವ. ಅದೇ ರೀತಿ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಗುರುವನ್ನು ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರಿಗೂ ಕೂಡ ಅದೇ ರೀತಿಯ ಜವಾಬ್ದಾರಿ, ಕರುಣೆ, ಕಾರುಣ್ಯ, ಪ್ರೇಮ, ಪ್ರೀತಿ, ದಯೆ ನಮ್ಮ ಮೇಲೆ ಇರುತ್ತೆ ಸ್ನೇಹಿತರೆ. ಆ ವಿಶ್ವಾಸದೊಂದಿಗೆ ನೀವು ಶರಣಾಗಬೇಕು. ಆಗ ಮಾತ್ರ ನಿಮಗೆ ಬಾಬಾರವರ ಪವಾಡಗಳು, ಚಮತ್ಕಾರಗಳು, ಅವರು ನಿಮ್ಮ ಜೊತೆಗಿರುವ ಅವಿನಾಭಾವ ಭಾವಗಳು ಅರ್ಥವಾಗ್ತಾ ಹೋಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳು ಒಂದೊಂದಾಗಿ ನೀವು ಇಚ್ಛಿಸುವ ರೀತಿಯಲ್ಲಿ ಕೈಗೂಡ್ತವೆ ಸ್ನೇಹಿತರೆ. ನಾಳೆ ಮತ್ತು ನಾಡ್ದು ಏನು ಮಾಡಬೇಕು ಅಂತೇಳಿ ಗೊತ್ತಾಯ್ತಲ್ವಾ? ಇರುವೆಗಳಿಗೆ ಸ್ವಲ್ಪ ಸಕ್ಕರೆ, ಒಂದು 10 ರೂಪಾಯಿ ಸಕ್ಕರೆ ತೊಗೊಂಡು ಇಟ್ಕೊಂಡ್ರಿ ಅಂದರೆ ಅದೊಂದು 15 ದಿವಸ ನೀವು ಬಳಸ್ಬೋದು. 10 ರೂಪಾಯಿ ಖರ್ಚು ಮಾಡಿ ಹಿಂದಿನ ಜನ್ಮದ ಸಂಚಿತ ಕರ್ಮವನ್ನು ಕಳ್ಕೊಳ್ರಿ. ಅದ್ರ ಜೊತೆಗೆ ಇಷ್ಟು ಮಾಡಿದರೆ ಸಾಲದು ಸ್ನೇಹಿತರೆ, ನಾವು ಕೂಡ ಹಂತ ಹಂತವಾಗಿ ಪರಿವರ್ತನೆ ಆಗಬೇಕು. ಏನೋ ಹೇಳಿದರೆ ಬಾಬಾ ದಾನ ಧರ್ಮ ಸೇವೆಯನ್ನು ಮಾಡಿದರೆ ಇರುವೆಗಳಿಗೆ ಸಕ್ಕರೆ ಹಾಕಿದರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿ ಹೋಗಿ ಹಾಕಿ ಬರೋದು. ನಂತರ ನಮ್ಮ ಮನ ಬಂದಂತೆ ನಾವು ಮತ್ತೆ ಅದೇ ರೀತಿ ಕೆಟ್ಟದಾಗಿ ವರ್ತನೆ ಮಾಡೋದು, ಕೆಟ್ಟದಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಅಪಹಾಸ್ಯ ಮಾಡಿ ನಗೋದು, ಅವ್ರ ಮನೆ ವಿಚಾರವನ್ನು ಆಡ್ಕೊಂಡು ನಗೋದು, ಈ ರೀತಿ ಎಲ್ಲ ಮಾಡಿದಾಗ ನಾವಲ್ಲಿ ಮಾಡಿ ಬಂದಿದ್ದಕ್ಕೆ ಯಾವುದೇ ರೀತಿ ಪ್ರತಿಫಲ ಸಿಗೋದಿಲ್ಲ ಸ್ನೇಹಿತರೆ. ಎಲ್ಲವೂ ಹೊಳೆಯಲ್ಲಿ ಹುಣಸೆ ಹಣ್ಣು ಕಳ್ದಂಗೆ ಆಗತ್ತೆ, ಏನಕ್ಕೂ ಪ್ರಯೋಜನ ಬರಲ್ಲ. ಹಾಗಾಗಿ ನಾವು ಅಲ್ಲಿ ಏನು ಮಾಡ್ತಾ ಇರ್ತೀವಲ್ವ, ನಮ್ಮಿಂದ ನಾವು ಏನು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತೀವಲ್ವ, ಹಾಗೆ ನಮ್ಮ ದಿನನಿತ್ಯದ ದಿನಚರಿಯಲ್ಲಿ ಕೂಡ ನಾವು ಬದಲಾವಣೆಯನ್ನು ತಂದ್ಕೊಳ್ಬೇಕು. ನಮ್ಮ ವ್ಯಕ್ತಿತ್ವದಲ್ಲೂ ಕೂಡ ನಾವು ಸುಧಾರಣೆಯನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ಇವೆಲ್ಲದರ ಪರಿವರ್ತನೆಯೊಂದಿಗೆ ನಮ್ಮ ಜೀವನ ಅದ್ಭುತವಾಗಿ ನಡೀಲಿಕ್ಕೆ ಶುರುವಾಗುತ್ತೆ. ಅದರ ಫಲವೇ ನಮ್ಮ ಭವಿಷ್ಯವಾಗಿರುತ್ತೆ ಸ್ನೇಹಿತರೆ. ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ದಿನನಿತ್ಯ ದುಡಿತಾ ಇದ್ದೀವಿ, ಹಂಬಲಿಸ್ತಾ ಇದ್ದೀವಿ. ನಮಗೆ ಒಂದು ಇರಲಿ ಬಿಡಲಿ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೇನೋ ಒಂದು ನಾವು ಶ್ರಮಿಸ್ತಾ ಇದ್ದೀವಲ್ವ, ಅವರಿಗೋಸ್ಕರ ಏನಾದರೂ ತಂದ್ಕೊಡ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ. ಎಷ್ಟು ಪ್ರೀತಿ ಇದೆ ಅಲ್ವಾ ನಮಗೆ, ಕಾಳಜಿ ಇದೆ ಅಲ್ವಾ ನಮಗೆ ನಮ್ಮ ಮಕ್ಕಳ ಬಗ್ಗೆ. ಅದೇ ತರಹ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಗುರುವು ಕೂಡ ಇದೇ ಕೆಲಸವನ್ನೇ ಮಾಡ್ತಾ ಇರೋದು. ಗುರು ಅಂದ ತಕ್ಷಣ ಅಷ್ಟು ಸುಲಭ ಅಲ್ಲ ಅವರು. ನಾವು ಭಗವಂತನ ಸಾಕ್ಷಾತ್ ದರ್ಶನ ಮಾಡಬೇಕು ಅಂದರೆ ಅದು ಗುರುವಿನ ಮುಖಾಂತರ ಮಾತ್ರ ಹೋದಾಗ ಸಾಧ್ಯ ಆಗತ್ತೆ ಸ್ನೇಹಿತರೆ. ಇಲ್ಲ ಅಂದ್ರೆ ನಮಗೆ ಯಾವುದೂ ಜಗತ್ತಲ್ಲಿ ಅರ್ಥಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಈ ಜಗತ್ತು ನಿಂತಿರುವುದೇ ಗುರುವಿನ ಅರಿವಿನ ಮೇಲೆ ಸ್ನೇಹಿತರೆ. ಅದರ ಮೂಲಕ ಹೋದಾಗ ಮಾತ್ರ ನಾವು ನಮ್ಮನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಹಂತ ಹಂತವಾಗಿ ನಮ್ಮ ಜೀವನ ಬದಲಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಪ್ರಾಮಾಣಿಕವಾಗಿರಬೇಕು, ಒಳ್ಳೆಯ ಆಲೋಚನೆಯನ್ನು ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕೇಳಬೇಕು. ನಮ್ಮ ಸುತ್ತ ಸಕಾರಾತ್ಮಕ ಜನರನ್ನೇ ನಾವು ಇಟ್ಕೊಳ್ಬೇಕು. ನಕಾರಾತ್ಮಕತೆ ತುಂಬಿರುವ ಜನರನ್ನು ನಮ್ಮಿಂದ ಆದಷ್ಟು ದೂರವೇ ಇಡಬೇಕು. ಯಾಕಂದರೆ ಕೊಚ್ಚೆ ಮೇಲೆ ಕಲ್ಲು ಹೊಡೆದ್ರೆ ಅದು ನಮಗೆ ಸಿಡಿಯೋದು. ಆ ಮಾತನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗಾಗಿ ಅಂಥವರಿಂದ ನಾವು ದೂರನೇ ಉಳಿಯೋ ಪ್ರಯತ್ನ ಮಾಡಬೇಕು. ದೂರದಿಂದನೇ ಅವರಿಗೆ ಟಾಟಾ ಮಾಡಿ ಹಾಯಿ ಬಾಯಿ ಅನ್ಬೇಕೆ ಹೊರತು ಅವರನ್ನು ಯಾವತ್ತೂ ಹತ್ರ ಬರೋಕ್ಕೆ ಬಿಟ್ಕೊಳ್ಳೇಬಾರ್ದು ಸ್ನೇಹಿತರೆ. ಏನಾದರೂ ನಮ್ಮ ಹತ್ರ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಅವ್ರು ಕೆಟ್ಟವರು ಅಂತ ನಮಗೆ ಮೊದಲೇ ಗೊತ್ತಿರುತ್ತಲ್ವಾ. ಅವರು ನಮ್ಮನ್ನು ಅಡ್ದಾರಿಗೆ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪದೇ ಪದೇ ಯಾರ್ದೋ ಬಗ್ಗೆ ಮಾತಾಡ್ತಾ ಇರ್ತಾರೆ, ಹಂಗಿಸಿ ನಗ್ತಾ ಇರ್ತಾರೆ ಅಂತೇಳಿ ನಮಗೆ ಗೊತ್ತಿರುತ್ತಲ್ಲ. ಹಾಗಾಗಿ ಅವರು ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ನಾವು ಅವಾಗ ಹೇಳಬೇಕು, ನನಗೇನೋ ಕೆಲಸ ಇದೆ, ನನಗೆ ಸಿಗೋಕ್ಕಾಗೋದಿಲ್ಲ, ನನಗಿಲ್ಲಿ ಮಾತಾಡೋಕ್ಕೆ ಸಮಯ ಇಲ್ಲ, ನಂಗೆ ತುಂಬ ಕೆಲಸ ಇದೆ, ಏನೋ ಒಂದು ಒತ್ತಡ ಹೇಳ್ಕೊಂಡು ಹಿಂದಕ್ಕೆ ಸರಿದು ಹೋಗ್ಬಿಡ್ಬೇಕು ಸ್ನೇಹಿತರೆ. ನಾವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದಾಗ ಒಂದು ಸುಳ್ಳು ನಮಗೆ ಸಹಾಯ ಮಾಡುತ್ತೆ. ಒಬ್ಬ ಒಳ್ಳೆಯ ವ್ಯಕ್ತಿ ಆಗಿರ್ಬೋದು, ಪ್ರಾಮಾಣಿಕ ವ್ಯಕ್ತಿ ಆಗಿರ್ಬೋದು, ಅವನು ಬಡವ ಆಗಿದ್ದಾನೆ, ಆದರೂ ಕೂಡ ಅವನನ್ನು ನಾವೇ ಸುಳ್ಳು ಹೇಳಿ ದೂರ ಇಡ್ತೀವಿ. ಅದು ಕೂಡ ನಮ್ಮ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಮನುಷ್ಯನನ್ನ ಅವನು ಹಾಕಿಕೊಳ್ಳುವ ಬಟ್ಟೆಯಿಂದ ಆಗಿರ್ಬೋದು, ಅವನು ಧರಿಸುವ ಒಡವೆಗಳಿಂದ ಆಗಿರ್ಬೋದು, ಅವನು ವಾಸಿಸುವ ಮನೆಯಿಂದ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಅಳಿಬಾರ್ದು ಸ್ನೇಹಿತರೆ. ಭಗವಂತನೇ ಇಲ್ಲಿ ಭೇದ ಭಾವ ಮಾಡಿಲ್ಲ ಅಲ್ವಾ? ಅವನು ಎಲ್ಲರ ಹೃದಯದಲ್ಲಿ ಆಸೀನನಾಗಿದ್ದಾನೆ, ಎಲ್ಲರ ದೇಹದಲ್ಲಿ ಆತ್ಮದ ರೂಪದಲ್ಲಿ ವ್ಯಾಪಿಸಿದ್ದಾನೆ ಅಂದಮೇಲೆ ಅವನೇ ಎಲ್ಲರಲ್ಲೂ ಸ್ಥಾನವನ್ನು ಹೊಂದಿದ್ದಾನೆ ಅಲ್ವಾ? ಎಲ್ಲರಲ್ಲೂ ಸರಿಸಮಾನವಾಗಿದ್ದಾನೆ ಅಂದಮೇಲೆ ಅವನಿಗಿಲ್ಲದ
ಈ ತಾರತಮ್ಯ, ಬಡವ ಶ್ರೀಮಂತ ಅನ್ನುವ ಭೇದ ನಮ್ಗೆ ಯಾಕೆ?
ಇದರಿಂದ ನಷ್ಟ ಅನುಭವಿಸೋದು ನಾವೇ ಕರ್ಮದ ಹೆಸರಲ್ಲಿ ಸ್ನೇಹಿತರೆ. ಆ ಕರ್ಮ ಅಂತೂ ನಮ್ಮನ್ನು ಬೆಂಬಿಡದೆ ಕಾಡುತ್ತೆ. ಹಾಗಾಗಿ ನಾಳೆ ಮತ್ತೆ ನಾಡಿದ್ದು ಈ ರೀತಿಯ ದಾನ ಧರ್ಮದ ಸೇವೆಯನ್ನು ಯಥೇಚ್ಛವಾಗಿ ಮಾಡಿ. ಇದನ್ನು ನೀವು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಕೊಂಡ್ಕೊಂಡು ತಂದು ದಾನ ಮಾಡೋ ವಸ್ತುಗಳಲ್ಲ, ನಿಮ್ಮ ಮನೆಯಲ್ಲಿರೋ ವಸ್ತುಗಳನ್ನೇ ನೀವು ಯಾವುದಾದ್ರೂ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ, ಹಾಗೆ ಬಾಬಾರವರ ಮಂದಿರಕ್ಕೆ ದಾನ ಧರ್ಮದ ರೂಪದಲ್ಲಿ ಕೊಟ್ಟು ಬನ್ನಿರಿ. ಕಡಲೆಕಾಳಿನ ಉಸುಳಿಯನ್ನು ಮಾಡಿಕೊಂಡು ಹೋಗಿ ನೈವೇದ್ಯ ಮಾಡಿಸಿ ಅದನ್ನು ಹಂಚಿ ಬರ್ರಿ. ಇಲ್ಲ ಪುಳಿಯೋಗರೆ, ಇಲ್ಲ ಚಿತ್ರಾನ್ನ, ಇಲ್ಲ ಅಂದರೆ ಪಲಾವು, ಕಿಚಡಿ, ಯಾವುದಾದ್ರೂ ಕೈಲಾದದ್ದು ಮಾಡ್ಕೊಂಡು ಹೋಗಿ ಅದನ್ನು ಬಾಬಾನ ದೇವಸ್ಥಾನಕ್ಕೆ ಒಯ್ದು ಅದನ್ನು ಬಾಬಾರವರಿಗೆ ನೈವೇದ್ಯ ಮಾಡಿಸಿ ಅಲ್ಲಿರುವ ಭಕ್ತಾದಿಗಳಿಗೆ ಹಂಚಿ ಬರ್ರಿ ಸ್ನೇಹಿತರೆ.
ಇದರಿಂದ ನಿಮ್ಮ ಕೆಟ್ಟ ಕರ್ಮಗಳು ಕಳೀತವೆ. ಹಾಗೆ ದಾನದ ರೂಪದಲ್ಲಿ ನೀವು ಕೊಟ್ಟ ಸಕ್ಕರೆಯನ್ನ ಇರುವೆಗಳು ಒಂದೊಂದಾಗಿ ತಮ್ಮ ಬಾಯಲ್ಲಿ ಕಚ್ಕೊಂಡು ಹೋಗೋದು, ಅದು ನಿಮ್ಮ ಪ್ರಾರಬ್ಧ ಕರ್ಮವನ್ನ ಸ್ನೇಹಿತರೆ. ನಿಮಗೆ ಒಳ್ಳೇದು ಮಾಡುವ ಉದ್ದೇಶ ಆ ಪ್ರಾಣಿಗಳಲ್ಲೂ ಸಹ ಇದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ನೀವು ಎಷ್ಟು ದಾನ ಧರ್ಮದ ಸೇವೆಯನ್ನ, ನಿಸ್ಸಹಾಯಕರ ಸೇವೆಯನ್ನ, ಪುಣ್ಯದ ಸೇವೆಯನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಮಾಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಸುಖಮಯದತ್ತ ಸಾಗತ್ತೆ. ನೀವು ಇಚ್ಛಿಸುವ ದಡವನ್ನ ನೀವು ಯಾವುದೇ ರೀತಿಯ ಅಡೆ ತಡೆ ಇಲ್ಲದೆ ಹೋಗಿ ಸೇರ್ತೀರಾ. ಅದೇ ನಿಮ್ಮ ಉತ್ತಮ ಭವಿಷ್ಯವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಹತ್ರ ಬಂದು ಯಾರಾದ್ರೂ 1 ರೂಪಾಯಿ ಕೊಡ್ರಿ, ಅನ್ನ ಕೊಡ್ರಿ, ದಾನ ಕೊಡ್ರಿ ಅಂತ ಬೇಡ್ತಾ ಇದ್ದಾರೆ ಅಂದ್ರೆ ಅವರು ನಮ್ಮ ಕೆಟ್ಟ ಕರ್ಮವನ್ನ ದಾನದ ರೂಪದಲ್ಲಿ ಪಡ್ಕೊಳ್ತಾ ಇದ್ದಾರೆ ಅಂತಾನೆ ಇದರ ಅರ್ಥ ಆಗತ್ತೆ ಸ್ನೇಹಿತರೆ. ಅದರಲ್ಲಿ ಒಂದು ಸಣ್ಣ ಪಾಲಾದ್ರೂ ದಾನ ಧರ್ಮದ ನಿಸ್ಸಹಾಯಕರ ಸೇವೆಗೆ, ಪ್ರಾಣಿ ಪಕ್ಷಿಗಳ ಸೇವೆಗೆ, ಪ್ರಕೃತಿಯ ಸೇವೆಗೆ ಮೀಸಲಾಗಿಡಬೇಕು ಸ್ನೇಹಿತರೆ. ಇದೇ ನಮ್ಮ ಭವಿಷ್ಯವಾಗಿ ನಮಗೆ ಸಿಗುತ್ತೆ. ಹಾಗಾಗಿ ನಮ್ಮ ಪ್ರಾರಬ್ಧ ಕರ್ಮವನ್ನು ಕಳ್ಕೊಳ್ಳಿಕ್ಕೆ, ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೂ ಈ ರೀತಿಯ ದಾರಿಗಳಿದ್ದಾವೆ. ಇವು ನಮ್ಮ ಅರಿವಿಗೆ ಕೆಲವೊಮ್ಮೆ ಬರೋದಿಲ್ಲ. ಹಾಗಾಗಿ ಆ ಗುರುವು ನಮ್ಮ ಜೀವನದಲ್ಲಿ ಬಂದ ಮೇಲೆ ಇವೆಲ್ಲ ನಮಗೆ ದಾರಿಗಳು ತೆರೆದುಕೊಳ್ಳಿಕ್ಕೆ ಶುರುವಾಗ್ತವೆ. ಕೆಟ್ಟ ಕರ್ಮಗಳು ಕಳೀತಾ ಹೋಗ್ತವೆ, ಪುಣ್ಯದ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆ ಆಗ್ತವೆ. ಹಾಗೆ ನಾವು ಅಂದ್ಕೊಂಡಿರುವ ಸಾಧನೆಯನ್ನು ಮಾಡ್ತೀವಿ. ಉತ್ತಮ ಭವಿಷ್ಯ ನಮಗಾಗಿ ಕಾದಿರುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಅವಶ್ಯಕತೆ, ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ಅವರ ಶ್ರೀರಕ್ಷೆಯೊಂದಿಗೆ ನಮ್ಮ ಜೀವನ ಸುರಕ್ಷಿತವಾಗಿರುವ ಭಾವದೊಂದಿಗೆ ನಾವು ಸದಾ ಆ ಗುರುವಿನಲ್ಲಿ ಶರಣಾಗಬೇಕು. ಆಗ ನಮ್ಮ ಜೀವನ ಸುಖಮಯವಾಗಿರುತ್ತೆ. ಹಾಗೆ ನಮ್ಮ ಭವಿಷ್ಯ ತಾನಾಗೆ ರೂಪುಗೊಳ್ಳುತ್ತೆ ಸ್ನೇಹಿತರೆ. ನನಗೆ ಸ್ವಲ್ಪ ಶೀತ ಆಗಿರೋದ್ರಿಂದ ಧ್ವನಿಯಲ್ಲಿ ವ್ಯತ್ಯಾಸ ಆಗಿದೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.